ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಭೀಮಾ ಸಿನಿಮಾದ ನಟನೆಗೆ ಸೈಮಾ ಅವಾರ್ಡ್ ಪಡ್ಕೊಂಡಿರುವಂತಹ ಮಾತಿನ ಮಲ್ಲ, ಸೊ ಪಂಚಿಂಗ್ ಡೈಲಾಗ್ಗಳ ಸರದಾರ cockroach sudhi ಅವರು ನಮ್ಮ ಜೊತೆಗಿದ್ದಾರೆ. ಮಾತಾಡಿಸ್ತಾ ಹೋಗೋಣ ಬನ್ನಿ. cockroach sudhi ಅವರೇ, firstly congratulations.
Thank you.
So award ಹಿಂದೆ ಯಾವತ್ತಾದರೂ ಹೋಗಿದ್ರಾ? ಈಗ ಅವಾರ್ಡ್ ಬಂದಿದೆ. ಆ್ಯಕ್ಚುಲಿ ಸಾಕಷ್ಟು ರಿವಾರ್ಡ್ಸ್ಗಳನ್ನು ಪಡ್ಕೊಳ್ತಾ ಇದ್ರಿ ಜನಗಳಿಂದ, ಈಗ ಅವಾರ್ಡ್ ಬಂದಿದೆ, ಹೇಗೆ ಅನಿಸ್ತಾ ಇದೆ?
ಖುಷಿ ಇದೆ ಸರ್, ಒಂಥರ ಪ್ರಮೋಷನ್ ಸಿಕ್ದಂಗೆ, ಇನ್ನೊಂದಷ್ಟು ಜವಾಬ್ದಾರಿ ಜಾಸ್ತಿ ಆಗುತ್ತೆ, ಇನ್ನೊಂದು ಮಟ್ಟಕ್ಕೆ ಕೆಲಸ ಮಾಡಬೇಕು ಅನ್ನೋ ಒಂದು ಡಿಸಿಪ್ಲಿನ್ ಒಳಗಡೆ ಅದು ಇನ್ಕ್ರೀಸ್ ಆಗುತ್ತೆ.
ಹಾಂ ಹಾಂ 12 ವರ್ಷದಿಂದ ಅಲೆಮಾರಿಯಾಗಿ ಆ್ಯಕ್ಚುಲಿ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ರಿ, ಇವಾಗ ಸದ್ಯಕ್ಕೆ ಚೈಲ್ಡ್ ಆಗಿಬಿಟ್ಟಿದ್ದೀರಾ. ಸೊ 12 ವರ್ಷದ ನಂತರ ಚೈಲ್ಡ್ ಅಂತ ಯಾಕೆ ಅನ್ನಿಸ್ತು ನಿಮಗೆ?
ಇಲ್ಲ, ಆ ಥರದ್ದೇನಲ್ಲ, ಅದು ಆ ಪಾತ್ರ ಹಂಗಿದೆ, ಆ ಪಾತ್ರ ಮಾಡ್ತಾ ಇದ್ದೀನಿ ಅಷ್ಟೇ. ಈಗ ನಾನು ನಾಳೆ ಏನೋ ಯಾವುದೋ ಇನ್ಯಾವುದೋ ದೇಶದ ರಾಜ್ಕುಮಾರನ ಹೆಸರಿಟ್ಕೊಂಡ್ರೆ ಹಂಗಾಗ್ಬಿಡ್ತೀನಿ ಅಂತ ಅಲ್ಲ ಅಲ್ವಾ? ಆ ಪಾತ್ರ, ಆ ಕತೆ ಹಂಗಿದೆ, ಅದಕ್ಕೆ ಅದಷ್ಟೇ. ಅದು ಆ ಪಾತ್ರ, ಅದು ನಾನಲ್ಲ.
ಓಕೆ, ಸೊ ಅಂದರೆ ಚೈಲ್ಡು ಅಂತ ಹೇಳಿದ್ರೆ ಈಗ ಸಿನಿಮಾದ ಹೆಸರು, ನಿಮ್ದು ಹೊಸ ಸಿನಿಮಾದ ಹೆಸರು.
ಆ ಕತೆಗೆ ಅದು ಮರ್ಜ್ ಆಗುತ್ತೆ, ಅದು ಚೆನ್ನಾಗಿದೆ. ಬ್ಲೆಂಡ್ ಮಾಡಿದಾಗ ಅದು ಕರೆಕ್ಟಾಗಿದೆ. ನಿಮಗೆ ಆಗ ಅನ್ಸುತ್ತೆ, ಕರೆಕ್ಟ್, ಅದಕ್ಕೆ ಹೆಸರಿಟ್ಟಿದ್ದಾರೆ ಅಂತ. ಅದಕ್ಕೆ
ಓಕೆ ಸರ್, ನಿಮ್ಮ ಒಳಗಿನ ಒಂದು ಚೈಲ್ಡ್ ಇರ್ತಾರಲ್ಲ ಆ್ಯಕ್ಚುಲಿ, ಅಂದರೆ ಎಲ್ಲರಲ್ಲೂ ಒಂದು ಮಗು ಇರ್ತಾರಂತೆ, ಎಲ್ಲ ಎಷ್ಟೇ ದೊಡ್ಡವರಾದರೂ ಕೂಡ.
ಹ್ಞೂ ಹ್ಞೂ ಹೌದು ಹೌದು.
ಸೊ ಆ ಮಗುವಿನ ಒಂದು ಅಂದರೆ ಆಸೆ ಆಕಾಂಕ್ಷೆಗಳಿಗೇನು ಆ್ಯಕ್ಚುಲಿ 12 ವರ್ಷ ಆಯಿತು.
ನನ್ನ ಒಳಗಿರೋ ಚೈಲ್ಡು ಒಂಚೂರು ವೈಲ್ಡ್ ಚೈಲ್ಡ್ ಅದು.
ಓ ಹಾಂ,
ಸ್ವಲ್ಪ ಎಲ್ಲ ವೈಲ್ಡಾಗೇ ಇದೆ. ಹೌದು,
ಅಂದರೆ ವೈಲ್ಡ್ ಅಂದರೆ ಯಾವ ಥರ ವೈಲ್ಡ್ ನೀವು ಆ್ಯಕ್ಚುಲಿ, ಯಾವ್ಯಾವ ವಿಷಯದಲ್ಲಿ ವೈಲ್ಡು, ಹೇಗೆ ಅಂತ?
ತುಂಬ ಹಸಿವಿದೆ, ತುಂಬ ಹಸಿವಿದೆ. ಕೆಲಸದ ವಿಷಯದಲ್ಲಿ ತುಂಬ ಹಸಿವಿದೆ, ಕೆಲಸದ ವಿಷಯದಲ್ಲಿ ತುಂಬ ವೈಲ್ಡ್ ನಾನು.
ಓಕೆ, ಸೊ ಈಗ ಸಿನಿಮಾ ಜರ್ನಿ ಅಂತ ಬಂದಾಗ 110ಕ್ಕೂ ಹೆಚ್ಚು ಸಿನಿಮಾಗಳನ್ನು ಆಗಿದ್ದೀರಾ.
ಹ್ಞೂ ಆಗಿರ್ಬೋದು, ನನ್ಗೆ ಆಗಿರ್ಬೋದು.
ಓಕೆ
ಹಾಂ, 100 ಮೇಲೆ 100 ಅಥವಾ 100 ಆಗಿರ್ಬೋದು.
ಓಕೆ, ಸೊ 100 ಸಿನಿಮಾ ಆದಮೇಲೆ ಸೊ ಸಿನಿಮಾ ಇಂಡಸ್ಟ್ರಿ ಕಲಿಸಿದ ಪಾಠ ಏನು ನಿಮಗೆ ಅಂತ?
ಹಾಂ, ಏನೂ ಇಲ್ಲ, ಯಾವಾಗಲೂ ಪ್ರತಿ ಸತಿನೂ ಒಂದಷ್ಟು ಜವಾಬ್ದಾರಿ ಕಟ್ಕೊಡ್ತಿರುತ್ತೆ. ಒಂದೊಂದು ಗೆಲುವು ನಮ್ಗೆ ಅದು ಇನ್ನೇನೋ ಮಾಡಬೇಕಪ್ಪ, ಇನ್ನೇನೋ ಮಾಡಬೇಕಪ್ಪ, ನೋಡಿ ಜನ ಇಷ್ಟು ಇಷ್ಟಪಡ್ತಿದ್ದಾರೆ, ಅವ್ರು ಇನ್ನೊಂದಷ್ಟು ಖುಷಿ ಪಡಿಸ್ಬೇಕಪ್ಪ ಅನ್ನೋ ಒಂದು ಜವಾಬ್ದಾರಿ ಜಾಸ್ತಿ ಆಗ್ತಿರುತ್ತೆ ಯಾವಾಗಲೂ.
ಓಕೆ ಸರ್, ಹೀರೋ ಆಗಿ ಇದು ಮೂರನೇ ಸಿನಿಮಾ ಆ್ಯಕ್ಚುಲಿ, ಇನ್ನೆರಡು ಸಿನಿಮಾ ಯಾವುದು ಅಂತ?
ಹಾಂ, ಮೂರನೇ ಸಿನಿಮಾ ಸರ್. ಒಂದು ಕಾರ್ತಿಕ್ ಅಲಿಯಾಸ್ ಕಾಕ್ರೋಚ್ ಅಂತ, ಇನ್ನೊಂದು 12 ಡೇಸು 10 ಡೇಸ್ ಬ್ಯಾಲೆನ್ಸ್ ಇದೆ ಶೂಟು.
ಹಾಂ,
ಫಿದಾ ಅಂತ ಒಂದು, ಇನ್ನೊಂದು 4 ಡೇಸ್ ಬ್ಯಾಲೆನ್ಸ್ ಇದೆ ಶೂಟು. ಹಾಂ ಹಾಂ.
ಓಕೆ. ಸೊ ಈಗ ಪಂಚಿಂಗ್ ಡೈಲಾಗ್ಸ್ ಅಂದರೆ ಅದ್ರ ಮೂಲಕನೇ ಸಾಕಷ್ಟು ಸುದ್ದಿ ಆಗ್ತಾ ಇದ್ದೀರಾ, ಅಂದರೆ ಕ್ಷಣ ಕ್ಷಣಕ್ಕೂ ಪಂಚ್ ಹೊಡೆಯೋದು ಆ ಥರದ್ದೆಲ್ಲ. ಸೊ ಈ ಒಂದು ಎಬಿಲಿಟಿ, ಇದೊಂದು ಎಫಿಷಿಯನ್ಸಿ ಹೆಂಗೆ ಬಂತು ನಿಮಗೆ? ಇದು ಕ್ರಮೇಣ ಅಂದರೆ ಇಂಡಸ್ಟ್ರಿಯಿಂದ ಎಕ್ಸ್ಪೀರಿಯನ್ಸಿಂದ ಬಂದಿರುವಂಥದ್ದು ಹೇಗೆ ಅಂತ?
ಇಲ್ಲ, ನಾನು ಮುಂಚೆಯಿಂದ ಹಿಂಗೆ ಮಾತಾಡ್ತಿದ್ದೆ. ಬಹುಶಃ ಆಗ ಅಂದರೆ ನಾನು ಮಾತಾಡುವಾಗ ಕ್ಯಾಮ್ರಾ ಮೈಕೆಲ್ಲ ಇಡ್ತಿರ್ಲಿಲ್ಲ ಅನ್ಸುತ್ತೆ.
ಓಕೆ,
ಅಲ್ಲಿರೋರ್ಗೆ ಯಾವಾಗಲೂ ಅನ್ಸುತ್ತೆ ಸುದ್ದಿ ಕೊಟ್ಟ ಗುರು ಅಂತ.
ಹಾಂ
ಅದು ಸುಮ್ಮನೆ ಹುಡುಗರು ರೇಗ್ಸೋಕ್ಕೆ ಅಂತ ಬಳಸ್ಕೋತಿದ್ದೆ ಅಷ್ಟೇ, ಗುರು ಏನು ಹೇಳ್ಬಿಟ್ಟು ಹೋದ ಗುರು ಅಂತ.
ಹಾಂ
ಈಗ ಬಹುಶಃ ನೀವು ಕ್ಯಾಮ್ರಾ ಇಡೋದ್ರಿಂದ ಹಂಗೆ ಅನ್ನಿಸ್ತಿದೆ ಅನ್ಸುತ್ತೆ. ನಾನೇನು ಆ ಥರ ಪಂಚ್ ಆಗಬೇಕು ಆ ಥರದ್ದೇನಿಲ್ಲ, mostly ಅದು ಹಂಗೆ ಅನ್ನಿಸ್ತಿದೆ ಅನ್ಸುತ್ತೆ.
okay sir, actual age as per Wikipedia 43 ವರ್ಷ ಅಂತ ತೋರಿಸ್ತಾ ಇದೆ, 43.
ಆ್ಯಸ್ ಪರ್ 100% 43. ಹಾಂ,
ಬಟ್ ಆದರೂ ಅಂದರೆ ನಿಮ್ಮೊಳಗಿರೋ ಒಂದು ಚೈಲ್ಡ್ಗೆ ಎಷ್ಟು ವಯಸ್ಸಾಗಿದೆ ನಿಮ್ಮ ಪ್ರಕಾರ?
ಅದು 24 ಯಾವಾಗಲೂ. ನಾನು ಎಷ್ಟೊಂದು ಸತಿ ಹೇಳಿದ್ದೀನಲ್ಲ, ಮನಸ್ಸಿಗೆ 24 ಅಂತ.
ಓಹೋ, ಅಷ್ಟೇನಾ? ಸೊ 24 ವಯಸ್ಸು ಅಂತಂದರೆ ಒಂದು 24 ಜನ ಗರ್ಲ್ ಫ್ರೆಂಡ್ಸ್ ಇದ್ದಾರಾ ಹೇಗೆ ಸುದಿ ಅವ್ರಿಗೆ?
ಇಲ್ಲ, ಆ 24ನೇ ವಯಸ್ಸಲ್ಲಿ ನಾನು ಒಂದು ಸ್ವಲ್ಪ ಲೈಫ್ ತುಂಬ ಚೆನ್ನಾಗಿತ್ತು. ಅದಕ್ಕೆ ಮುಂಚೆ ತುಂಬ ಕಷ್ಟದಲ್ಲಿದ್ದೆ. ಆ ಒಂದು 23, 24 ತುಂಬ ಚೆನ್ನಾಗಿತ್ತು ನಾನು ಆ ಟೈಮ್. ಅಂದರೆ ನಾನು ಸ್ವಂತ ಅಂಗಡಿ ಮಾಡಿದ್ದು, ನನ್ನ ಕೈಯಲ್ಲಿ ಕಾಸು ಓಡಾಡ್ತಿದ್ದಿದ್ದು, ಗಾಡಿ ಗೀಡಿ ಕಾರು ಅಂತೆಲ್ಲ ತೊಗೊಂಡಿದ್ದು.
ಹಾಂ,
ಅದಕ್ಕೆ ಹೇಳಿದೆ ಅಷ್ಟೇ.
ಓಕೆ,
24 ಗರ್ಲ್ ಫ್ರೆಂಡ್ಸ್ ಇದ್ದರು ಅಂತೆಲ್ಲ ಆ ಥರದ್ದೇನಿಲ್ಲ.
ಆ ಥರದ್ದೇನಿಲ್ಲ. ಅಂದರೆ ಲೈಫ್ ಚೆನ್ನಾಗಿರುವಾಗಲೇ ತಾನೇ ಗರ್ಲ್ ಫ್ರೆಂಡ್ಸ್ ಇರೋದು, ಅದಕ್ಕೆ.
ಇಲ್ಲ ಇಲ್ಲ, ಅದು ಹೌದು, ಲೈಫ್ ಚೆನ್ನಾಗಿರೋ ಗರ್ಲ್ ಫ್ರೆಂಡ್ ಮಾಡ್ಕೊಂಡ್ರೆ ಚೆನ್ನಾಗಿರೋ ಲೈಫು ಗಬ್ಬೆದೋಯ್ತದೆ.
ಓ, ನನಗೆ ಯಾರು ಗರ್ಲ್ ಫ್ರೆಂಡ್ಸ್ ಇರಲಿಲ್ಲ, ಡೈರೆಕ್ಟ್ ಹೆಂಡ್ತಿನೇ ನಿಮಗೆ.
ಇದ್ರು. ಈಗ ನನ್ನ ಲವ್ ಮ್ಯಾರೇಜ್ ಆಗಿದ್ದು. ಈಗ ನನ್ನ ಹೆಂಡತಿ ಮೊದಲು ನನ್ನ ಗರ್ಲ್ ಫ್ರೆಂಡೇ.
ಓಕೆ, ಅದೆಷ್ಟನೇ ಲವ್.
ಅದು ಮೊದಲನೇ ಲವ್.
ಓಕೆ.
ಅದನ್ನೇ ಆಗೋದು ಅಂತ ಅದಕ್ಕೆ ಅದೇ.
ಹಾಂ,
ಇಲ್ಲ, ಅಷ್ಟೊಂದು ಸೀರಿಯಸ್ ಆಗಿ ಲವ್ ನಮ್ಮದು ರಕ್ತ ಚರಿತ್ರ ಥರದ್ದು ಲವ್ ಅದು. ನೀವು ಅದು ಕೇಳಿದ್ರೆ ಗೊತ್ತಾಗುತ್ತೆ.
ಹೌದಾ?
ಅದು ತುಂಬ ಒಂದು 25 35 ಆಗಿದ್ರೆ ಆ ಸೀರಿಯಸ್ನೆಸ್ ಬರ್ತಾನೆ ಇರಲಿಲ್ಲ ನನಗೆ.
ಸೊ ಅಂದರೆ ಈಗ ಅಂದರೆ ಒಬ್ಬರೇ ಲವ್, ಮಗ ಹಂಗಾರೆ ಲವ್ ಅಲ್ವಾ?
ಒಬ್ಬ ಮಗ. ಹೌದು, ಲವ್ ಬೇರೆ, ಮಗ ಬೇರೆ.
ಓಕೆ, ಅವರು ಲವ್ ತಾನೆ?
ಮಗ ಎಮೋಷನ್ನು, ಹೆಂಡ್ತಿ ಲವ್ವು.
ಓಕೆ. ಅಮ್ಮ
ಅಮ್ಮ ಅದು ಇನ್ನೊಂದು ಸೆಂಟಿಮೆಂಟ್ ಅದು.
ಸೆಂಟಿಮೆಂಟು.
ಹೌದು.
ಓ, ಅಮ್ಮ ಸೆಂಟಿಮೆಂಟು, ಹೆಂಡತಿ ಎಮೋಷನ್ನು, ಮಗ ಲವ್.
ಮಗ ಲವ್ವು.
ಅಲ್ಲ, ಹೆಂಡತಿ ಲವ್, ಮಗ ಎಮೋಷನ್.
ಮಗ ಹೆಂಡ್ತಿ ಲವ್ವು, ಮಗ ಇದು. ಅದೇನೋ ಮತ್ತು ಗಲ್ಪಸ್ತಿ ಆಗೋಯ್ತು ಒಳಗಡೆ ಬ್ರೈನ್.
<laughs> ಮರ್ತಾಯ್ತಾ? ಹಾಂ.